ಇದು ಎಮ್ ಫೋರ್ ಭತ್ತ.
ಹಾ ಹಾ
ಇದರಲ್ಲಿ ಎರಡು ಬಗೆ ಉಂಟು. ಒಂದು ಮೊಳಕೆ ಬರಿಸಿ ನಾವು ಗಿಡವನ್ನು ಇದು ನೇಜನ್ನು ಹಾಕುದು.
ಹಾ ಹಾ ಹೀಗೆ ಬರ್ತದೆ, ಅದು ಕ್ಲೀನ್ ಆಗಿ ಬಂದಿದೆ.
ಈ ತರ ಮಡಿಚಿ ನೋಡಿ ಹೀಗೆ ಬರ್ತಿ. ಈ ತರ ನಮ್ಮ ನಾವು ಕೈಯಲ್ಲಿ ಇಟ್ಕೊಂಡು ಹೋಗುದು.
ಹಾ
ಇಂಥದನ್ನು ಅರವತ್ತು ಟ್ರೈಯನ್ನು ನಮ್ಮ ಓಮಿನಿ ಕಾರಲ್ಲಿ ಇಟ್ಕೊಂಡು ಹೋಗುದು.
ಹಾ ಹಾ
ಮತ್ತೆ ನೆಡ್ಲಿಕ್ಕೆ ವಾಪಸ್ ನೆಡ್ಬೇಕಲ್ಲ ಅದನ್ನು. ನೆಡ್ಲಿಕ್ಕೆ ಒಂದು ಇಪ್ಪತ್ತ್ ಮೂರು ಇಪ್ಪತ್ಮೂರು ಟೋಟಲ್ ಎಷ್ಟಾಯ್ತು?
ಹಾ
ನಲವತ್ತು ನಲವತ್ತೈದು ಜನ ಆಯ್ತು.
ಹಾ ಹಾ ಹಾ
ಇಲ್ಲಿ ಜನವೇ ಇಲ್ಲ. ಇಲ್ಲಿ ಹಾಕುದಾದ್ರೆ ಒಂದು ಎರಡು ಜನ. ಮತ್ತೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯವರು ನನ್ನನ್ನು ಇಟ್ಕೊಂಡ್ರು, ನನ್ನ ಬೇಸಾಯದ ಬಗ್ಗೆ ನೋಡಿದ್ರು.
<laughs> ಹಾ
ಆ ಆಗ ನನಗೆ ಜಾಸ್ತಿ ಉತ್ತೇಜನ ಕೊಟ್ಟರು.
ಹಾ
ಹಾಗೆ ನನಗೆ ಜಿಲ್ಲಾ ಪ್ರಶಸ್ತಿ ಬಂತು ಭತ್ತ ಬೇಸಾಯದಲ್ಲಿ ಫಸ್ಟ್ ಪ್ರೈಸ್.
ಹಾ ಹಾ
ಆ ನಂತರ ಕೃಷಿ ತಾಲೂಕಿನಲ್ಲಿ ಸಮಗ್ರ ಕೃಷಿ.
ಹ್ಮ್
ನೋಡಿ, ಈಗ ನಾನು ನೇಜಿ ಟ್ರೈ ಹಾಕುದು ಎಷ್ಟು ಸುಲಭದಲ್ಲಿ ಮಾಡಬಹುದು ಅಂತ ಹೇಳಿ ನೋಡಿ.
ಹ್ಮ್
ಈ ಮಣ್ಣು ಗಾಳಿಸಬೇಕು ಮೊದಲು ಬೇಸಿಗೆ ಕಾಲದಲ್ಲಿ ಈ ಮಣ್ಣು.
ಹಾ Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕಳೆದ ಒಂದು ನಾಲ್ಕು ದಿನದ ಹಿಂದೆ ಕಾವಿನ ಮೋನ ಪೂಜಾರಿ ಅವರ ಮಲ್ಲಿಗೆ ಕೃಷಿಯ ಬಗ್ಗೆ ನಿಮಗೊಂದು ಸಂಗತಿಯನ್ನು ತೋರಿಸಿದ್ದೆ. ಈ ವರ್ಷ ನಾವು ದೊಡ್ಡ ಪ್ರಮಾಣದಲ್ಲಿ ಭತ್ತದ ಕೃಷಿಯನ್ನು ಹೆಚ್ಚೆಚ್ಚು ಜನರಿಗೆ, ಭತ್ತದ ಕೃಷಿ ಮಾಡುವವರು, ಸಾವಯವವಾಗಿ ಭತ್ತವನ್ನು ಬೆಳೆಯುವರು, ವೆರೈಟಿಗಳ ಭತ್ತ ಬೆಳೆಯುವವರು, ತುಂಬಾ ಸಾಧಕರನ್ನು ತೋರಿಸುವುದಕ್ಕೋಸ್ಕರ ನಾನು ಬೇರೆ ಬೇರೆ ಕಡೆಗೆ ಓಡಾಡ್ತಿದ್ದೇನೆ. ಅದೇ ರೀತಿ ಮೋನಪ್ಪ ಪೂಜಾರಿ ಅವರು ಇದಕ್ಕೆ ಪೂರಕವಾಗಿರುವಂತಹ ಭತ್ತದ ಕೃಷಿಕರು. ಅದರೊಟ್ಟಿಗೆ ಭತ್ತದ ಕೃಷಿಕರಿಗೆ ಇವತ್ತು ಹಳೆ ಕಾಲದ ರೀತಿಯ ಟೆಕ್ನಾಲಜಿಗಳಿಲ್ಲ. ಹಳೆ ಕಾಲದಲ್ಲಿ ತುಂಬಾ ಜನರು ನೆಡ್ಲಿಕ್ಕೆ ಜನರು ಸಿಗ್ತಾ ಇದ್ರು, ಉಳ್ಳಿಕ್ಕೆ ಜನರು ಸಿಗ್ತಿತ್ತು, ಎಲ್ಲವೂ ನಡೀತಿತ್ತು. ಆದ್ರೆ ಇವತ್ತು ಲೇಬರ್ಸ್ ಇಲ್ಲ, ಜನಸಂಖ್ಯೆ ಇಲ್ಲ. ಮಿಷಿನ್ಗಳ ಮುಖಾಂತರ ಭತ್ತವನ್ನು ನೆಡುವಂತಹ ಸಿಸ್ಟಮ್ಗಳಿದೆ. ಮಿಷಿನ್ ಅನ್ನು ಉಪಯೋಗ ಮಾಡುವಾಗ ಅದಕ್ಕೆ ಬೇಕಾಗಿರುವಂತಹ ಭತ್ತದ ನೇಜಿಯನ್ನು ಅವರು ರೆಡಿ ಮಾಡಿ ತುಂಬಾ ಜನರಿಗೆ ಹೊರಗಡೆ ಹಂಚ್ತಾರೆ. ಅದನ್ನು ಹೇಗೆ ನೇಜಿಯನ್ನು ರೆಡಿ ಮಾಡ್ತಾರೆ, ಹೇಗೆ ಜನರಿಗೆ ಕೊಡ್ತಾರೆ, ಭತ್ತದ ಕೃಷಿಯ ಸಾಧಕ ಬಾಧಕಗಳೇನು ನೋಡಿ. ಇದು ಭತ್ತದ ನೇಜಿಗಳು. ಹಿಂದೆಲ್ಲ ಇದನ್ನು ಗದ್ದೆಯಲ್ಲಿ ದಿಡ್ಡು ಮಾಡಿ ಅದನ್ನು ನೇಜಿ ಮಾಡಿ ಅದರ ಮುಖಾಂತರ ನಾವು ಭತ್ತದ ಗದ್ದೆಯನ್ನು ಶುರು ಮಾಡೋದಕ್ಕಿಂತ ಒಂದು ತಿಂಗಳಿಗಿಂತ ಮುಂದೆ ಇದನ್ನು ರೆಡಿ ಮಾಡ್ತಿದ್ವಿ. ಅದಾದಮೇಲೆ ಸೂಡಿ ಕಟ್ಟಿ ಅದನ್ನು ನಡಲಿಕ್ಕೆ ಇಪ್ಪತ್ತು ಇಪ್ಪತ್ತೈದು ಜನ ಹೆಂಗಸರು ಬರ್ತಾಯಿದ್ರು. ಆದರೆ ಇವತ್ತು ಜನಸಂಖ್ಯೆಯ ಕೊರತೆ, ಜನರಿಲ್ಲ. ಜನರಿಲ್ಲ ಅಂತ ಹೇಳಿದಾಗ ಊಟ ಮಾಡೋದನ್ನು ನಿಲ್ಲಿಸ್ಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಟೆಕ್ನಾಲಜಿಗಳು ಬಂದಿದೆ. ಇದು ಮಿಷಿನ್ನ ಮುಖಾಂತರ ನೀಡುವಂಥ ಒಂದು ಭತ್ತಕ್ಕೆ ಕೊಡುವಂಥ ನೇಜಿಯ ಒಂದು ಟ್ರೇಗಳಿದೆಲ್ಲವೂ ಕೂಡ. ಇದೊಂದು ಹತ್ತು ಹದಿನೈದು ದಿನ ಆಗ್ತಾ ಬಂತು. ಹದಿನೆಂಟು ದಿನಕ್ಕೆ ಇದನ್ನು ತೆಗೆದು ಮಿಷಿನ್ಗೆ ಹಾಕಿ ಅದರ ಮುಖಾಂತರ ನೇಜಿಯನ್ನು ನೆಡುವಂಥ ಸಿಸ್ಟಮ್. ನಾನು ಇರುವಂಥದ್ದು ಮೋನಪ್ಪ ಪೂಜಾರಿಯವರ ಗದ್ದೆಯಲ್ಲಿರುವಂಥದ್ದು. ಮೋನಪ್ಪನ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಸರ್. ಚೆನ್ನಾಗಿದೆ ಸರ್.
ಮೊನ್ನೆ ಹಾಕಿದ ಮಲ್ಲಿಗೆ ವಿಡಿಯೋ ಒಳ್ಳೆ ಜನರಿಗೆ ಪ್ರಚಾರ ಆಯಿತು.
ಹಾ,
ಹಾಗೆ ಇವತ್ತು ನಾವು ಭತ್ತದ ಕೃಷಿಯ ಬಗ್ಗೆ ಮಾತಾಡೋದಕ್ಕೋಸ್ಕರ ಬಂದಿದ್ದೇವೆ. ನೀವೊಂದು ಟ್ರೇ ಮುಖಾಂತರ ಜನರಿಗೆ ಒಂದು ಹೆಲ್ಪ್ ಮಾಡಿ, ಜನರಿಗೆ ದೊಡ್ಡ ಕೆಲಸ ಅದು ಭತ್ತದ ನೇಜಿಯನ್ನು ರೆಡಿ ಮಾಡುವಂಥದ್ದು.
ಹೌದು,
ಇವತ್ತು ನವಿಲು ಹಕ್ಕಿಗಳ ಉಪದ್ರದಿಂದಾಗಿ ಬಿತ್ತುವ ರೀತಿಯಲ್ಲಿ ಯಾವ ಗದ್ದೆಗಳು ಇಲ್ಲ.
ಇಲ್ಲ
ಯಾಕಂದ್ರೆ ನೀವು ಬಿತ್ತಿ ಈ ಕಡೆ ಬರುವಾಗ ಅದ ಅದನ್ನು ಹಕ್ಕಿ ಹಕ್ಕಿಗಳನ್ನ ಹೆಕ್ಕಿ ಮುಗಿಸ್ತವೆ.
ಅದನ್ನು ಹಕ್ಕಿಗಳು ಇಕ್ತವೆ.
ಹಾಗೆ ಇದು ಹೇಗೆ ಅನ್ನುವಂಥದ್ದನ್ನು ತೋರಿಸುವ ಜನರಿಗೆ ಒಂದು ಪ್ರಾಕ್ಟಿಕಲ್ ಆಗಿ ಅಂತೇಳಿ.
ನಾನು ಈಗ ಯಾಂತ್ರಿಕತ ಬೇಸಾಯ ಮಾಡುವಂತ ವ್ಯವಸ್ಥೆಯನ್ನು ನಿಮಗೆ ತೋರಿಸಿಕೊಡ್ತೇನೆ.
ಹ್ಮ್ ಹ್ಮ್
ಆ ಈಗ ಎಲ್ಲ ಮೆಷಿನರಿ, ಕೂಲಿ ಆಳುಗಳು ಸಿಕ್ಕುದಿಲ್ಲ. ಆದ ಕಾರಣ ಒಬ್ಬರಿಗೆ ಒಂದು ಎಕರೆ ಜಾಗ ಇದ್ರೆ ಸಾಧಾರಣ ಒಂದು ಎಕರೆ ಜಾಗ ಕೃಷಿ ಮಾಡ್ಲಿಕ್ಕೆ ಕಡಿಮೆಯಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಬೇಕಾಗ್ತದೆ.
ಹ್ಮ್
ಅದನ್ನು ಸ್ವಲ್ಪ ಕಡಿಮೆ ಮಟ್ಟಿನಲ್ಲಿ ಮಾಡ್ಲಿಕ್ಕೆ ನಾನೊಂದು ಪೂರ್ವ ತಯಾರಿಯನ್ನು ಈಗ ತೋರಿಸ್ತಾ ಇದ್ದೇನೆ.
ಹ್ಮ್
ನಾನು ಮಾಡುದು ಮಾಡ್ ಮಾಡ್ತೇನೆ ನಾನು ಕೂಡ, ನಾನು ಇನ್ನೊಬ್ಬರಿಗೆ ಮಾಡಿಸಿಕೊಡ್ತೇನೆ.
ಹ್ಮ್ ಹಾ
ಒಬ್ಬ ಯಾರಾದ್ರೂ ಒಬ್ಬ ಗದ್ದೆಯನ್ನು ತೋರಿಸಿದ್ರೆ ಅವನ ಎ ಟು ಝೆಡ್ ಕೆಲಸವನ್ನು ನಾವೇ ಮಾಡಿಸ್ತೇವೆ.
ಹ್ಮ್ ಹಾ ಹಾ
ಮೆಷಿನರಿ ಬರೇ ಅವ ಹಣ ಕೊಟ್ಟರೆ ಸಾಕು, ಮತ್ತೆ ಒಂದು ವ್ಯಕ್ತಿ ಆ ಮನೆಯ ಯಜಮಾನ ಮನೆಯಲ್ಲಿ ನಿಂತರೆ ಸಾಕು.
ಹ್ಮ್ ಹೌದು.
ನೋಡಿ, ನಾವೇ ನೇಜಿ ಹಾಕುದು, ನಾವೇ ನೇಜಿ ತೆಕ ಟ್ರೈಯನ್ನು ತೆಗೆ ತಗೊಂಡು ಹೋಗುದು, ಮೆಷಿನ್ ತಗೊಂಡು ಹೋಗುದು, ಗದ್ದೆ ಉಳುವ ಮೆಷಿನ್ ತಗೊಂಡು ಹೋಗುದು, ಕೊಯ್ಲಿಕ್ಕೆ ಆಗುವ ಕೊಯ್ಯುವ ಮೆಷಿನ್ ತಗೊಳ್ಳೋದು, ಮತ್ತೆ ಬೈ ಹುಲ್ಲು ಕಟ್ಟುವ ಹಿಂಡಿ ಪಿಂಡಿ ಮಾಡುವಂತ ಕಾರ್ಯಕ್ರಮ ಉಂಟು, ಅದನ್ನು ಕೂಡ ಮಾಡಿ ನಾವು ಎ ಟು ಝೆಡ್ ಮಾಡಿ ಕೊಡ್ತೇವೆ.
ಹ್ಮ್ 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 ಹಾ ಹಾ
ಆದ್ರೆ ಅವರಿಗೆ ಮಾಹಿತಿ ಕೂಡ ಕೊಡ್ತೇವೆ. ಹಾಗೆ ಅಂತ ಹೇಳಿ ರೈತನನ್ನು ನಾವೇ ಹೋಗಿ ಮಾಡಿ ಹಣ ಗಳಿಸುವಂತ ವ್ಯವಸ್ಥೆ ಅಲ್ಲ, ನಾವು ಹೋಗಿ ಅವರಿಗೆ ತರಬೇತಿಯನ್ನು ಕೊಡ್ತೇವೆ, ಕೊಡುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ.
ಹ್ಮ್ ಹ್ಮ್
ನೋಡಿ, ಈಗ ನಾನು ನೇಜಿ ಟ್ರೈ ಹಾಕುದು ಎಷ್ಟು ಸುಲಭದಲ್ಲಿ ಮಾಡಬಹುದು ಅಂತ ಹೇಳಿ.
ಹ್ಮ್
ನೋಡಿ, ಈ ಮಣ್ಣು ಗಾಳಿಸಬೇಕು ಮೊದಲು. ಬೇಸಿಗೆ ಕಾಲದಲ್ಲಿ ಈ ಮಣ್ಣು ಆ ನೆಟ್ಟಿನಲ್ಲಿ ನಾವು ಗಾಳಿಸಿಡ್ಬೇಕು.
ಹಾ ಹ್ಮ್
ನೋಡಿ, ಈ ತರ ಬರ್ಬೇಕು.
ಹಾ
ಇಂಥ ಮಣ್ಣನ್ನು, ಇದು ಎರಡು ಮಣ್ಣು ಬೇಕು ಇದರಲ್ಲಿ, ಸುಡು ಮಣ್ಣು ಮತ್ತು ಆ ಒಳ್ಳೆ ಮಣ್ಣು, ಎರಡನ್ನು ಮಿಕ್ಸ್ ಮಾಡಿ ಇದರಲ್ಲಿ ಇಡ್ಬೇಕು.
ಹ್ಮ್ ಹ್ಮ್ ಕೆಂಪು ಮಣ್ಣು. ಹ್ಮ್
ಅದಾಗ ನಾವು ಇದರಲ್ಲಿ ಗೊಬ್ಬರ ಗೊಬ್ಬರದ ಅಂಶ ಅದರಲ್ಲಿ ಬರ್ತದೆ ಸುಡು ಮಣ್ಣಲ್ಲಿ.
ಹಾ
ಒಳ್ಳೆ ರೀತಿಯಲ್ಲಿ ಇಪ್ಪತ್ತು ದಿವಸದಲ್ಲಿ ನೇಜಿ ಬರ್ತದೆ.
ಹಾ
ನೋಡಿ, ಈ ಮಣ್ಣನ್ನು ನಾವು ಈ ರೀತಿ ಹಾಕ್ಬೇಕು, ಲೆವೆಲ್ ಮಾಡ್ಬೇಕು. ಲೆವೆಲ್ ಮಾಡಿದ್ರೆ ನಂತರ ಒಂದು ಮುಕ್ಕಾಲು ವಾಸಿ ಇದಿರುವುದು, ಆ ಮುಕ್ಕಾಲು ವಾಸಿಯ ಮಣ್ಣು ಹಾಕಿ ಆ ನಂತರ ನೇಜಿ ಹಾಕುವಂತ ಕಾರ್ಯಕ್ರಮವನ್ನು ನಾವು ಹಾಕ್ಬೇಕು.
ಹಾ ಹಾ ಹಾ
ಇದು ಎಂ ಫೋರ್ ಭತ್ತ.
ಹಾ ಹಾ
ಇದರಲ್ಲಿ ಎರಡು ಬಗೆ ಉಂಟು. ಒಂದು ಮೊಳಕೆ ಬರಿಸಿ ನಾವು ಗಿಡವನ್ನು ಇದು ನೇಜನ್ನು ಹಾಕುದು, ಇಲ್ಲದ್ರೆ ಬರೇ ಡೈರೆಕ್ಟ್ ಹಾಕುವಂತ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ.
ಹ್ಮ್ ಡೈರೆಕ್ಟ್ ಹಾ ಈಗ ಎಮ್ ಒ ಫೋರ್ ಅಂದ್ರೆ ಕಜೆ ಅದು.
ನಾನು ಎಲ್ಲ ಅದು ಕಜೆ ಕಜೆ ಒಳ್ಳೆ ಒಳ್ಳೆ ಊಟಕ್ಕೆಲ್ಲ ಒಳ್ಳೇದಾಗ್ತದೆ.
ಹಾ ಒಳ್ಳೇದಿದೆಯಾ? ಹೆಚ್ಚು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದನ್ನೇ ಬೆಳೆಯುದಾ?
ಈಗ ಹೆಚ್ಚು ಇಳುವರಿ ಬರುವಂತ ಕಾರಣ ನಾವು ಹೆಚ್ಚಿನವರು ಅದನ್ನೇ ಮಾಡ್ತಾರೆ.
ಹಾ
ಈಗ ಬೇರೆ ಬೇರೆ ವೆರೈಟಿ ಉಂಟು ಉಂಟು ಅದನ್ನು ಕೂಡ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್
ಜಯ ಉಂಟು, ಕಜೆ ಜಯ ಉಂಟು, ಆ ಮತ್ತೆ ಜ್ಯೋತಿ ಅಂತ ಹೇಳಿ ಉಂಟು, ಬೇರೆ ಬೇರೆ ವೆರೈಟಿ ಅದನ್ನು ಕೂಡ ಮಾಡ್ಬೋದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಮಗೆ ಯಾವ ವೆರೈಟಿ ಬೇಕಾದರೂ ಅದನ್ನು ನೀವು ಹೇಳಿದ್ರೆ ಅದನ್ನು ಆ ವೆರೈಟಿಯ ನೇಜನ್ನು ಮಾಡುವಂತ ವ್ಯವಸ್ಥೆಯನ್ನು ನಾನು ಮಾಡ್ತಾ ಇದ್ದೇನೆ, ಮಾಡಿಕೊಡ್ತೇನೆ.
ಮಾಡಿ ಕೊಡ್ತೀರಿ. ಹ್ಮ್
ಇಲ್ಲದ್ರೆ ಅವರ ಗದ್ದೆಯಲ್ಲಿ ಅವರಿಗೆ ಬೇಕಾಗುವಂತ ಮಾಹಿತಿಯನ್ನು ನಾನು ಇಲ್ಲಿ ಇಲ್ಲಿಂದಲೇ ಫೋನ್ ಮುಖಾಂತರ ಅವರಿಗೆ ಹೇಳ್ತೇನೆ.
ಹಾ
ನೋಡಿ ಅಂತ ಹಾಗೆ ಮಾಡಿದಂತ ಈ ಮಣ್ಣು ಹಾಕಿದಂತ ನಂತರ ಈ ಬ ಬಿತ್ತನೆಯ ಬೀಜ ಉಂಟಲ್ಲ, ಈ ಬೀಜವನ್ನು ಈ ತರ ನಾವು ಹಾಕ್ಬೇಕು.
ಹ್ಮ್ ಹ್ಮ್ ಹಾ
ನೋಡಿ, ಈ ತರ ಚೆನ್ನಾಗಿ ಅದು ನಿಲ್ಬೇಕು, ಒಂದೇ ಲೆಕ್ಕ ನಿಲ್ಬೇಕು
ಹ್ಮ್ ಎಲ್ಲಾ ಕಡೆ
ಎಲ್ಲ ಕಡೆಯಲ್ಲಿ. ಯಾಕಂದ್ರೆ ಇಲ್ಲಾಂದ್ರೆ ಅದು ನಮಗೆ ಸರಿ ಆಗುದಿಲ್ಲ.
ಹ್ಮ್
ಅದನ್ನು ಮಡಿಸಿ ಮಡಚುವಾಗ ಅದು ಒಂದೇ ರೀತಿಯಲ್ಲಿ ನಮ್ಮ ಕೈಗೆ ಬರ್ಬೇಕು, ಬೇರಿನೊಟ್ಟಿಗೆ ಬರ್ಬೇಕು, ಮಣ್ಣು ಸಮೇತ ಆಗಿ ಬರ್ಬೇಕು.
ಒಟ್ಟಿಗೆ ಬರಬೇಕು, ಆ ಮಣ್ಣೆಲ್ಲ ಇದರ ಬೇರಿನೊಟ್ಟಿಗೆ ಬರಬೇಕು ಅಲ್ಲ? ಹೌದು, ಅಂದ್ರೆ ಗ್ಯಾಪ್ ಕೊಡಬಾರ್ದಲ್ಲಿ.
ಎಲ್ಲಿ ಗ್ಯಾಪ್, ಎಲ್ಲಿ ಸ್ವಲ್ಪ ಕೂಡ ಗ್ಯಾಪ್ ಕೊಡಬಾರ್ದು.
ಹ್ಮ್ ಬೇರಿಂದ ಬೇರೆ ಕನೆಕ್ಟ್ ಆಗ್ಬೇಕದು ಅಲ್ಲ?
ಗ್ಯಾಪ್ ಕೊಟ್ರೆ ಅದು ಸರಿಯಾಗಿ ನಿಲ್ಲುವುದಿಲ್ಲ. ಕನೆಕ್ಟ್ ಕನೆಕ್ಟ್ ಆಗ್ಬೇಕು. ಹೌದು, ಇದಕ್ಕೆ ಮೆಷಿನರಿ ಉಂಟು, ಸಣ್ಣ ಈ ನೇಜಿ ಒಂದು ಮೆಷಿನರಿ ಉಂಟು ನನ್ನಲ್ಲಿ.
ಹಾ ಹಾ ಹ್ಮ್
ಆ ನೀವು ಕೂಡ ತಗೊಳ್ಬಹುದು ಮೆಷಿನರಿ.
ಹ್ಮ್ ಹ್ಮ್
ಆ ಮೆಷಿನಲ್ಲಿ ಕೂಡ ನೇಜಿ ಹಾಕ್ಲಿಕ್ಕೆ ಆಗ್ತದೆ. ಆದಷ್ಟು ನಮಗೆ ಜನ ಕಡಿಮೆ ರೀತಿಯಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ನೋಡಿ, ಹೀಗೆ ಮಾಡಿದ ಟ್ರೈನ್ ನೇಜಿ ಇದು ಸಾಧಾರಣ ಒಂದು ಅರವತ್ತು ಸೆನ್ಸ್, ಒಂದು ಅರವತ್ತು ಸೆನ್ಸಿಗೆ ಸಾಧಾರಣ ಒಂದು ಐವತ್ತರಿಂದ ಅರವತ್ತು ಟ್ರೈನ್ ಇದ್ರೆ ನೇಜಿ ಇದ್ರೆ ಸಾಕಾಗ್ತದೆ.
ಹಾ ಹಾ ಸಾಕಾಗ್ತದೆ.
ಅದೇ ಜನಗಳಾದ್ರೆ ಒಂದು ಮುಡಿ ಗದ್ದೆ ಹಾಕ್ಬೇಕೆ, ಒಂದು ಮುಡಿ ಬೀಜ ಹಾಕ್ಲೇಬೇಕು.
ಹಾ ಅಲ್ಲ,
ಒಂದು ಮುಡಿ ಬೀಜ ಹಾಕಿದ್ರೆ ಅದನ್ನು ತೆಗಿಲಿಕ್ಕೆ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಜನ ಬೇಕು ತೆಗಿಲಿಕ್ಕೆ.
ಹಾ ಹಾ ತೆಗಿಲಿಕ್ಕೆ ಖಾಲಿ.
ಹ ಮತ್ತೆ ನೆಡ್ಲಿಕ್ಕೆ ವಾಪಸ್ ನೆಡ್ಬೇಕಲ್ಲ ಅದನ್ನು, ನೆಡ್ಲಿಕ್ಕೆ ಒಂದು ಇಪ್ಪತ್ಮೂರು ಇಪ್ಪತ್ಮೂರು ಟೋಟಲ್ ಎಷ್ಟಾಯ್ತು?
ಹಾ ಹಾ ಹಾ
ನಲವತ್ತು ನಲವತ್ತೈದು ಜನ ಆಯ್ತು.
ಹಾ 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 ಹೌದು.
ಇಲ್ಲಿ ಜನವೇ ಇಲ್ಲ. ಇಲ್ಲಿ ಹಾಕುದಾದ್ರೆ ಒಂದು ಎರಡು ಜನ ಸೇರಿಕೊಂಡು ಅದೇ ಒಂದು ಮುಡಿ ಗದ್ದೆಗೆ ಹಾಕುವಂತ ನೇಜನ್ನು ಇಲ್ಲಿ ಇಬ್ರು ಹಾಕುದು.
ಹ್ಮ್ ಹಾ
ನೆಡ್ಲಿಕ್ಕೆ ಬೇಕಾದ್ರೆ ಜನ ಬೇಕಂತಲ್ಲ, ಮೆಷಿನರಿ ಬರೀ ಒಂದು ಗಂಟೆಯಲ್ಲಿ ಒಂದು ಅರವತ್ತು ಟ್ರೈ ನೇಜನ್ನು ನೆಡ್ಲಿಕ್ಕೆ ಆಗ್ತದೆ.
ಹಾ
ಇದರಲ್ಲಿ ಆದಾಯ ಹೆಚ್ಚು, ಆ ಖರ್ಚು ಕಡಿಮೆ.
ಹಾ ಹ್ಮ್ ಅಂದ್ರೆ ಪೂರ್ತಿ ಲೇಬರ್ ಕಟ್ ಡೌನ್ ಮಾಡ್ತಿದ್ರಿ.
ಈ ರೀತಿಯಲ್ಲಿ ವ್ಯವಸಾಯ ಮಾಡಬಹುದು. ಆ ಲೇಬರ್ ಬರುವಂತ ವ್ಯವಸ್ಥೆ ಇಲ್ಲ.
ಹಾ
ಆ ಗದ್ದೆಯ ಯಜಮಾನ ಪ್ಲಸ್ ನಾವು ಇಲ್ಲಿ ನೇಜಿನ ಸರಿ ಮಾಡುವಂತ ನಾವು ಇದರ ಮುಖಾಂತರ ನಾವು ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್ ಅಷ್ಟೇ. ಹೌದು.
ಯಾರು ಗದ್ದೆ ಇದ್ರು ಇದನ್ನು ಅಡಿಲಿ ಬಿಡ್ಬೇಕಂತ ವ್ಯವಸ್ಥೆ ಇಲ್ಲ ಈಗ.
ಇಲ್ಲ, ಈಗ ಇದ್ರ ಮೇಲೆ ಮಣ್ಣು ಹಾಕ್ಲಿಕ್ಕೆ ಉಂಟಾ?
ಈ ಮತ್ತೆ ಮಣ್ಣು ಹಾಕ್ಬೇಕು ವಾಪಸ್, ಬೇಕಾದಷ್ಟು ಮಣ್ಣನ್ನು ಈ ಈ ರೀತಿಯಲ್ಲೇ ಹಾಕ್ಬೇಕು.
ಹಾ ಹಾ
ಇದರ ಮೇಲೆ ಫುಲ್ಲು ಫುಲ್ ಕವರ್ ಮಾಡ್ಬೇಕು.
ಹಾ ಫುಲ್ ಕವರ್ ಮಾಡಿ ಇಡ್ಬೇಕು. ಹಾ ಆಯ್ತು, ತೊಂದ್ರೆ ಇಲ್ಲ,
ಈಗ ಮಣ್ಣು ನಾನು ಹಾಕ್ಲಿಲ್ಲ, ಅದು ಮಣ್ಣು ಹಾಕುವಂತ ವ್ಯವಸ್ಥೆ ಮತ್ತೆ ಹಾಕಿದ್ರೆ ಆಯ್ತು.
ಇರ್ಲಿ. ಆಮೇಲೆ ಅದನ್ನು ನೀರು ಹಾಕ್ಬೇಕಲ್ಲ ಒಂದು ಸ್ವಲ್ಪ.
ಹಾ ಹೌದು. ಆ ನಂತರ ನೀರು ಹಾಕ್ಬೇಕು ಇದಕ್ಕೆ.
ಹಾ
ಇದು ಸಾಧಾರಣ ಮೊಳಕೆ ಬಾರದ ಬೀಜ ಆದ್ರೆ ಒಂದು ಏಳು ದಿವಸದಲ್ಲಿ ಮೊಳಕೆ ಬರ್ತದೆ.
ಹಾ ಹಾ
ಆ ಮೊಳಕೆ ಇದ್ದ ಗಿಡ ಆದ್ರೆ ಮೂರು ದಿವಸದಲ್ಲಿ ಆದ್ರೆ ಒಂದು ಮೂರು ಆರು ದಿವಸದಲ್ಲಿ ನೇಜಿ ನಮಗೆ ಕಾಣ್ತದೆ. ಈ ನೇಜನ್ನು ನಮಗೆ ಈ ತರ ಇಟ್ಕೊಳ್ಳಿಕ್ಕೆ ಆಗ್ತದೆ ನೋಡಿ.
ಹಾ ತೋರಿಸಿ ನೋಡುವ, ಅದು ಚಾಪೆ ಮಡಿಸಿ ನೋಡುವ.
ನೋಡಿ, ಮತ್ತೆ ಅದನ್ನು ತಗೊಂಡು ಹೋಗುವಾಗ ಹೀಗೆ ಬಿಡಿಸಿಕೊಂಡು ಹೋಗ್ಲಿಕ್ಕೆ ಇಲ್ಲ.
ಹಾ ಹಾ
ಈಗ ಜನಗಳು ಲಾರಿ, ನಮಗೆ ಲಾರಿ ಬೇಕಾ, ಅದು ಬೇಕಾ, ಇದು ಬೇಕಂತ ಯಾವುದೂ ಇಲ್ಲ.
ಹಾ
ಬರೇ ಚಾಪೆ ನೋಡಿ ಈ ಈ ತರ ಮಡಚಿದ್ರೆ ಆಯ್ತು.
ಹಾ ವಾವ್.
ನೋಡಿ, ಈ ನಾವು ಹಾಕಿದ ಆ ಹಾಗೆ ಹಾಕಿದ ನೇಜಿ ಉಂಟಲ್ಲ, ಈ ತರ ಮಡಚಿದ್ರೆ ಆಯ್ತು.
ಹಾ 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 ಹೀಗೆ ಬರ್ತದೆ.
ಈ ತರ ಮಡಚಿ ನೋಡಿ ಹೀಗೆ ಬರ್ತದೆ.
ಅಂದ್ರೆ ಅದು ಪೂರ್ತಿ ನೀವು ಕವರ್ ಮಾಡಿದ್ರಿಂದಾಗಿ ಅದು ಕ್ಲೀನ್ ಆಗಿ ಬಂದಿದೆ.
ನೋಡಿ, ಈ ತರ ನಮ್ಮ ನಾವು ಕೈಯಲ್ಲಿ ಇಟ್ಕೊಂಡು ಹೋಗುದು.
ಹಾ
ಇಂಥದನ್ನ ಅರವತ್ತು ಟ್ರೈಯನ್ನು ನಮ್ಮ ಓಮಿನಿ ಕಾರಲ್ಲಿ ಇಟ್ಕೊಂಡು ಹೋಗುದು.
ಅಲ್ಲ,
ಓಮಿನಿ ಆಲ್ಟೋ ಏಟ್ ಹಂಡ್ರೆಡ್ ಅಲ್ಲಿ ಒಂದು ಅರವತ್ತು ಟ್ರೈ ತಕೊಂಡು ಹೋಗ್ಬೇಕು.
ಹಾ ಹಾ
ಆಗ ನೋಡಿ ಎಷ್ಟು ತಕೊಂಡು ಹೋಗುವಂತ ಖರ್ಚು ಕೂಡ ಬರೇ ಕಡಿಮೆ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆ ಗ್ರಹಿಸುವಾಗ ಅದನ್ನು ಇದು ಎಷ್ಟು ಕಷ್ಟ ಉಂಟಾ ಹಾಗೆ ಉಂಟಾ ಏನಿಲ್ಲ, ಸುಲಭದ ವಿಷಯ.
ಅಲ್ಲ, ಹಾ
ಬರೀ ಹದಿನೆಂಟರಿಂದ ಇಪ್ಪತ್ತು ದಿವಸಕ್ಕೆ ನೆಡ್ಲಿಕ್ಕೆ ಆಗ್ತದೆ.
ಹಾ
ಆ ನೋಡಿ, ಮತ್ತೆ ಹೀಗೆ ಇಡ್ಲಿಕ್ಕೆ ಆಗ್ತದೆ ಇದನ್ನು.
ಹಾ ಈಗ ಅದನ್ನು ಮಿಷನ್ಗೆ ಹಾಕ್ತೀರಿ ಇನ್ ತಗೊಂಡೋಗಿ
ಇದನ್ನು ಈಗ ಮೆಷಿನಿಗೆ ಹಾಕಿದ್ರೆ ಆಯ್ತು ಹೀಗೆ.
ಅಲ್ಲ?
ಹಾ, ಇದೇ ತರ ಮೆಷಿನಿಗೆ ಹಾಕಿದ್ರೆ ಮೆಷಿನ್ ನಾಲ್ಕು ಟ್ರೈ ನೆಡ್ಲಿಕ್ಕೆ ಆಗ್ತದೆ ಒಮ್ಮೆ ನೆಡುವಾಗ.
ಹಾ.
ಬರೀ ಒಂದು ಗಂಟೆಯಲ್ಲಿ ಒಂದು ಅರವತ್ತು ಸೆನ್ಸ್ ಎಲ್ಲ ಗದ್ದೆ ನೆಡ್ಲಿಕ್ಕೆ ಆಗ್ತದೆ.
ಒಂದು ಬುಡದಲ್ಲಿ ಎಷ್ಟು ಗಿಡ ಹಾಕ್ತೀರಿ?
ನಾವು ನಡುವಾಗ ಬರೇ ಕಡಿಮೆ ನಡಬೇಕು, ಹೆಚ್ಚು ನೆಟ್ಟರೆ ಹಿಲ್ಲೆ ಬರೋದು ಕಡಿಮೆ.
ಹಾ ಹಾ ಹಾ
ಒಂದು ಬುಡದಲ್ಲಿ ಅರವತ್ತು ಹಿಲ್ಲೆ ಬರ್ಬೇಕು.
ಅಲ್ಲ?
ಹಾ, ಕಡಿಮೆಯಲ್ಲಿ ಒಂದು ಅರವತ್ತು ಹಿಲ್ಲೆ ಬರಲೇಬೇಕು.
ಹಾ
ಆ ಒಂದು ಎರಡು ನೆಟ್ಟರು ಕೂಡ ಅರವತ್ತು ಎಂಬತ್ತು ಎಪ್ಪತ್ತು ಎಲ್ಲ ಬರ್ತದೆ.
ಹಾ
ಆ ಎಷ್ಟು ದೂರ ಗ್ಯಾಪ್ ನೆಟ್ರಿ, ಇಪ್ಪತ್ತೈದು ಸೆಂಟಿಮೀಟರ್ಗೆ ಒಂದು ಮಾತ್ರ ನೆಟ್ಟರೆ ಮಾತ್ರ ಅದು ಗ್ಯಾಪ್ ಬರೋದು.
ಹಾ
ಮತ್ತೆ ಗ್ಯಾಪ್ ಬೇಕು, ಗಾಳಿ ನೆಡ್ಬೇಕು ಅದರಲ್ಲಿ ಬೇಸ.
ಹಾ ಅಂದ್ರೆ ಇಪ್ಪತ್ತೈದು ಸೆಂಟಿಮೀಟರ್ಗೆ ಅಂದ್ರೆ ನೀವು ಹೇಳ್ತಿರೋದು ಒಂದು ಅಡಿ ಹತ್ರ ಹತ್ರ ಅಷ್ಟು ದೂರಕ್ಕೆ ಇರ್ಬೇಕದು.
ಹಾ ಹಾ ಒಂದು ಅಷ್ಟೊತ್ತು ದೂರಕ್ಕೆ ಇರ್ಬೇಕು.
ನೀವು ಶ್ರೀ ಪದ್ಧತಿ ಅಂತ ಹೇಳಿದ್ರಲ್ಲ ಹಿಂದೆ ನಾನು ಶುರು ಮಾಡಿದ್ದೆ ಅಂತ.
ನಾನು ಸು ಹಿಂದೆ ಕೂಡ ಹಾಗೆ ಶ್ರೀ ಪದ್ಧತಿ ಬೇಸಾಯ ಮಾಡಿಕೊಂಡಿದ್ದೆ ನಾನು.
ಹಾ
ಅದು ಕೂಡ ಹಾಗೆ ಹಗ್ಗ ಹಿಡ್ಕೊಂಡು ನಾವು ದೂರ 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 ಅದು ಕೂಡ ಇಪ್ಪತ್ತೈದು ಸೆಂಟಿಮೀಟರ್ ದೂರದಾಗಿ ನಾವು ನಡ್ತಾ ಇದ್ದೆವು.
ಹಾ ಗೊತ್ತಾಯ್ತು. ಎಷ್ಟೆಷ್ಟು ದೂರ ಅದು? ಹಾ
ನಡುವಾಗ ಕೂಡ ಹಾಗೆ ಕಡಿಮೆ ನಡ್ತಾ ಇದ್ದೆವು.
ಹಾ ಹ್ಮ್
ಆಗ ನಾವು ಜಯ ಜಯ ಎಂಬಂತ ಒಳ್ಳೆ ಇಳುವರಿ ಕೊಡುವಂತ ಭತ್ತ ಇತ್ತು, ಅದನ್ನು ಆಗ ಮಾಡಿಕೊಂಡಿದ್ದೆ.
ಹಾ ಹಾ
ಅದರಿಂದ ಪ್ರೇರಿತನಾಗಿ ನಾನು ಹೆಚ್ಚು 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 ಮಾಡ್ಲಿಕ್ಕೆ ಮತ್ತೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯವರು ನನ್ನನ್ನು ಇಟ್ಕೊಂಡ್ರು, ನನ್ನ ಬೇಸಾಯದ ಬಗ್ಗೆ ನೋಡಿದ್ರು.
<laughs> ಹಾ
ಆ ಆಗ ನನಗೆ ಜಾಸ್ತಿ ಉತ್ತೇಜನ ಕೊಟ್ಟರು.
ಹಾ
ಹಾಗೆ ನನಗೆ ಜಿಲ್ಲಾ ಪ್ರಶಸ್ತಿ ಬಂತು.
ಹಾ
ಭತ್ತ ಬೇಸಾಯದಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ.
ಹೌದಾ?
ಹಾ, ದಕ್ಷಿಣ ಜಿಲ್ಲಾ ಪ್ರಶಸ್ತಿ ಭತ್ತ ಭತ್ತ ಬೇಸಾಯದಲ್ಲಿ.
ಹಾ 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 ಹಾ
ಆ ನಂತರ ಕೃಷಿ ತಾಲೂಕಿನಲ್ಲಿ ಸಮಗ್ರ ಕೃಷಿ ಪ್ರಶಸ್ತಿ ಬಂತು.
ಹಾ
ಆ ನಂತರ ಮತ್ತೊಂದು ಪ್ರಶಸ್ತಿ ತಾಲೂಕಿಂದ ಬಂತು, ಕೃಷಿ ಆ, ಭತ್ತ ಬೇಸಾಯದ ಸೆಕೆಂಡ್ ಪ್ರೈಸ್ ಬಂತು.
ಹಾ ಹಾ
ಹೀಗೆ ನಾನು ಆಗಿ ಹೋದ್ದಲ್ಲ, ಅದಾಗಿ ನಮಗೆ ಬಂದು ಒದಗಿದಂತ ಒಂದು ಪ್ರೈಸ್ಗಳು.
ಹಾ
ಆನಂತರ ನಾನು ಆಕಾಶವಾಣಿ ಕಾರ್ಯಕ್ರಮದಲ್ಲಿ ಒಂದೆರಡು ಕಾರ್ಯಕ್ರಮವನ್ನು ಕೊಟ್ಟಿದ್ದೇನೆ.
ಹಾ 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 ಹಾ
ಹೀಗೆ ಬಂದಂತ ರೈತರಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಡ್ತಾ ಇದ್ದೇನೆ. ಮತ್ತೆ ಫೋನ್ನ ಮುಖಾಂತರ ಕೂಡ ನಾನು ಅವರ ಗದ್ದೆಯಲ್ಲಿ ನೆಟ್ಟು ಬಂದ್ರೆ ಅವರ ಫೋನ್ ನಲ್ಲಿ ಅವರಿಗೆ ಕೇಳ್ತಾ ಇದ್ದೇನೆ.
ಹ್ಮ್ ಹ್ಮ್
ಮತ್ತೆ ಏನು ರೋಗ ಬಂದ್ರೆ ನಾನು ತಕ್ಷಣ ಅವರ ಗದ್ದೆಯ ಹತ್ರ ಹೋಗ್ತೇನೆ.
ಹ್ಮ್
ಹೋಗಿ ಅದು ಯಾವ ರೋಗ ಯಾವ ರೀತಿಯಲ್ಲಿ ಬಂದಿದೆ, ಅದನ್ನು ಹೇಗೆ ಕಂಟ್ರೋಲ್ ಮಾಡ್ಬೇಕಂತ ಎಲ್ಲ ಮದ್ದು ಸಮೇತ ನಾನು ಹೇಳುವಂತ ವ್ಯವಸ್ಥೆಯನ್ನು ಕೃಷಿಕರಿಗೆ ಮಾಡ್ತಿದ್ದೇನೆ.
ಹ್ಮ್ ಅಲ್ಲ.
ಅದರಿಂದ ಅವರಿಗೆ ಖುಷಿ ಇದೆ.
ಹಾ
ನನ್ನೊಟ್ಟಿಗೆ ಈಗ ಸಾಧಾರಣ ಕಡಿಮೆಯಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ಜನ ನನ್ನಲ್ಲಿ ಪರ್ಮನೆಂಟ್ ಆ ನೇಜಿ ತಗೊಂಡು ಹೋಗಿ ನೆಡುವವರು ನನ್ನಲ್ಲಿ ಇದ್ದಾರೆ.
ಹಾ ಈಗ ಈಗ ಇಲ್ಲಿ ನೀವು ಈಗ ನೇಜ್ ಹಾಕಿದಿರಿ, ಅಮ್ಮನ ಹತ್ರ ಕೇಳುವಾಗ ಹೇಳಿದ್ರೆ ಅದಕ್ಕೆ ಆರ್ಡರ್ ಆಗಿದೆ ಅಂತ.
ಆ ಸಾಧಾರಣ ಇದು ಹಾಕಿದ್ದೇವೆ, ಇದು ಆರ್ಡರ್ ಆಗಿದೆ ನನಗೆ.
ಹಾ, ಇನ್ನೀಗ ಯಾರಿಗಾದ್ರೂ ಬೇಕಾದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಮಾಡಿ ಕೊಡ್ಲಿಕ್ಕೆ ಆಗ್ತದೆ?
ಖಂಡಿತ ನಾನು ಒಂದು ಎಷ್ಟು ದೂರ ಇದ್ರೂ ನಾನು ನೇಜಿ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೇನೆ.
ಹಾ
ಯಾರಾದರೂ ನೇಜಿ ಮಾಡಿ ಬೇಕಿದ್ರೆ ತಕ್ಷಣ ಫೋನ್ ಮಾಡಿ.
ಹ್ಮ್ ಹ್ಮ್
ನಾನು ಅಲ್ಲಿ ಕೆಲವು ಸಲ ಸ್ಟಾಕ್ ಇರ್ತದೆ, ನಾನು ಹೆಚ್ಚು ಹಾಕ್ತೇನೆ.
ಹ್ಮ್
ನಾನು ನನಗೆ ಬೇಕಾಗಿ ಅಥವಾ ಆರ್ಡರ್ ಇದ್ದದ್ದು ಮಾತ್ರ ಅಲ್ಲ, ಅದರಿಂದ ಹೆಚ್ಚಾಗಿ ನಾನು ನೇಜಿ ಹಾಕ್ತೇನೆ.
ಹ್ಮ್
ಕೆಲವರೆಲ್ಲ ಕೇಳ್ತಾರೆ, ನನಗೆ ನೇಜಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ಕಷ್ಟ ಉಂಟು.
ಹ್ಮ್
ಆಗ ನಾನು ನಿಮ್ಮಲ್ಲಿ ನೇಜಿ ಉಂಟು ಅಂತ ಹೇಳಿದ್ರೆ ತಕ್ಷಣ ನಾವು ಕೊಡುವಂತ ವ್ಯವಸ್ಥೆಯನ್ನು ಕೂಡ ನಾನು ಮಾಡ್ತಾ ಇದ್ದೇನೆ.
ಹಾ ಹಾ ಹಾ
ದೂರ ದೂರದ ಊರಿನವರಿಗೆ ಈಗ ನಾನು ಉಜಿರೆ, ಬಿಸಿ ರೋಡು, ಆ ಬೆಳ್ತಂಗಡಿ, ನೆಲ್ಯಾಡಿ ಈ ಇವರಿಗೆಲ್ಲ ನಾನು ಕಳೆದ ಸಾವಿರ ನೇಜಿ ಕೊಟ್ಟಿದ್ದೇನೆ.
ಹ್ಮ್ ಹ್ಮ್ ಹಾ
ಸಾಧಾರಣ ಏಳು ಸಾವಿರದಿಂದ ಎಂಟು ಸಾವಿರ ನೇಜಿ ಹಾಕುವಂತ ಕಾರ್ಯಕ್ರಮವನ್ನು ವರ್ಷ ಪ್ರತಿ ಮಾಡ್ತಾ ಇದ್ದೇನೆ.
ಹಾ ಹಾ
ಅದಕ್ಕೆ ಬೇಕಾಗುವ ಉಪಕರಣ ಯಾವುದು, ಮಣ್ಣು ಗಾಲಿಸಿಡುದು, ಆ ಬೇಕಾದ ಟ್ರೈ, ಆ ಎಲ್ಲ ವ್ಯವಸ್ಥೆಯನ್ನು ನಾನು ಮೊದಲೇ ಮಾಡಿರ್ತೀನಿ.
ಹ್ಮ್ ಹ್ಮ್ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಿದೆ ಜನರು ಇದರ ಬಗ್ಗೆ ಇನ್ವಾಲ್ವ್ಮೆಂಟ್.
ಜನ ಜ ವರ್ಷಗಳಿಂದ ವರ್ಷ ಜನ ಹೆಚ್ಚಾಗ್ತಾರೆ. ಮತ್ತೆ ನನ್ನ ಮಾಹಿತಿಯನ್ನು ನೋಡಿ ಜನರುಗಳಿಗೆ ಮೆಚ್ಚುಗೆ ಆಗ್ತದೆ. ನೋಡಿ ಆ ಯಾವ ರೀತಿಯಲ್ಲಿ ಮಾಡ್ತಾರೆ, ಅವರಿಗೆ ಸರಿಯಾದ ರೀತಿಯಲ್ಲಿ ಆ ನಾವು ಕೊಟ್ಟಂತ ನೇಜಿಯಲ್ಲಿ ಆ ಫಲ ಬಂದ್ರೆ ಅಲ್ಲ ನಮ್ಮ ಇನ್ನೊಂದು ಸಲ ಅವರು ನಮ್ಮನ್ನು ಇಟ್ಕೊಳ್ಳೋದು.
ಹಾ ಹಾ ಹೌದೌದು ಹೌದು ಹೌದೌದು
ಹಾ ಇಲ್ಲದೆ ನಮ್ಮನ್ನು ಇಟ್ಕೊಳ್ಳೋದಿಲ್ಲ ಅಲ್ಲ. ನಾನು ಅಂತವರಿಗೆ ದೋಷ ಮಾಡ್ಲಿಕ್ಕೆ ಹೋಗುದಿಲ್ಲ. ನಾವು ಪರ್ಮನೆಂಟ್ ಆಗಿ ಅವರಿಗೆ ವ್ಯವಸಾಯ ಮಾಡಿ ಕೊಡುವಂತ ವ್ಯವಸ್ಥೆ ಮಾಡ್ತೇನೆ.
Correct.
ಮತ್ತೆ ಮಾಹಿತಿ ಕೂಡ ಹೇಳ್ತೇನೆ. ನನಗೆ ಮೊದಲಿಂದಲೂ ನನಗೆ ಇಂಟ್ರೆಸ್ಟ್ ಇತ್ತು ಬೇಸಾಯ ಮಾಡುವುದು.
ಹ್ಮ್.
ಹಾಗೆ ನಮ್ಮಲ್ಲಿ ಕೂಡ ಗದ್ದೆ ಇತ್ತು. ಅದು ನಮಗೆ ನಾನು ನಾನಾಗಿ ಮಾಡುವುದರಿಂದ ನನಗೆ ಇನ್ನೊಬ್ಬರಿಗೆ ಹೇಳಲಿಕ್ಕೆ ಆ, ಆಗಿದೆ.
ಅಲ್ಲ.
ಯಾವ ರೋಗದ ಬಗ್ಗೆ ಕೂಡ ಹೇಳಲಿಕ್ಕೆ ನನಗೆ ಆಗಿದೆ. ಆದ್ದರಿಂದ ಯಾರಾದ್ರೂ ಬೇಕಿದ್ರೆ ಬನ್ನಿ, ಆ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ.
ಹ್ಮ್.
ನಿಮಗೆ ಸರಿಯಾದ ಫೋನ್ ನಂಬರ್ ನಮ್ಮ ಯೂಟ್ಯೂಬ್ನವರು ಕೊಡ್ತಾರೆ. ಅವರೆಲ್ಲ ಮಾಹಿತಿಯನ್ನು ಅವರೇ.
ಹ್ಮ್ ಇದ್ರಲ್ಲಿ ಹಾಕ್ತೇವೆ ನಾವು ನಂಬರ್.
ನಾವು ಭತ್ತ ಬೇಸಾಯ ಮಾಡಿ ಆಯ್ತು, ಎಲ್ಲ ಭತ್ತ ಎಲ್ಲ ದನ ಬಂದು ಆನಂತರ ಕಟಾವು ಬರ್ತದೆ ನೋಡಿ.
ಹ್ಮ್.
ಕಟಾವು ಬಂದ ನಂತರ ಆ ಭತ್ತ ಅಕ್ಕಿ ಮಾಡೋದು ಹೇಗೆ ಅಂತೇಳಿ ನೋಡಿ. ಮೊದಲೆಲ್ಲ ನಾವು ಫಸ್ಟಿಗೆ ಮನೆಯಲ್ಲಿ ಬೇಯಿಸಿ ಒಣಗಿಸಿ ಆ ನಂತರ ನಾವು ಮಿಲ್ಲಿಗೆ ಸಣ್ಣ ಸಣ್ಣ ಮಿಲ್ಲಿಗೆ ಕೊಡುವಂತ ವ್ಯವಸ್ಥೆನ ಆಗ ಮಾಡ್ತಾ ಇದ್ದೇವೆ.
ಹ್ಮ್.
ಈಗ ಹಾಗೆ ಈಗ ಅಲ್ಲ, ಈಗ ಹಾಗೆ ಅಲ್ಲ, ದೊಡ್ಡ ದೊಡ್ಡ ಮಿಷನ್ಗಳಿಗೆ ಕೊಟ್ಟು ಅದರ ಸತ್ವಾಂಶ, ಈ ಅಕ್ಕಿಯಲ್ಲಿರುವಂತಹ ಸತ್ವಾಂಶ ಅದು ಎಲ್ಲ ಹೋಗಿರ್ತದೆ.
ಹ್ಮ್. ಹ್ಮ್.
ಇದು ನ್ಯಾಚುರಲ್ ನೋಡಿ, ಇದು ನ್ಯಾಚುರಲ್ ಅಕ್ಕಿ.
ಹ್ಮ್.
ನಾನು ನನ್ನ ಗದ್ದೆಯಲ್ಲೇ ಮಾಡಿದಂತ ಅಕ್ಕಿ.
ಹ್ಮ್.
ಇದು ಒಳ್ಳೆ ರೀತಿಯಲ್ಲಿ ಉಂಟು ನೋಡಿ. ಇದರಲ್ಲಿ ಇದರಲ್ಲಿ ಇರುವ ರೀತಿ ಐಟಮ್ ಎಲ್ಲ ಒಳ್ಳೆ ರೀತಿಯಲ್ಲಿ ಉಂಟು.
ಹೌದು ಹೌದು. ಹ್ಮ್.
ಆ ಇದರ ಅನ್ನವನ್ನು ತಿಂದ್ರೆ ಒಳ್ಳೆ ಆರೋಗ್ಯವಾಗಿ ಸಂಪೂರ್ಣವಾಗಿ ನಮಗೆ ಒಳ್ಳೇದಾಗ್ತದೆ ನೋಡಿ.
ಹ್ಮ್. ಹ್ಮ್.
ಇದನ್ನು ಮಕ್ಕಳಿಗೆ ಗಂಜಿ ಕೊಟ್ರೆ, ಈ ಸಣ್ಣ ಸಣ್ಣ ಮಕ್ಕಳಿಗೆ ಫಸ್ಟಿಗೆ ಗಂಜಿ ಕೊಡ್ತಾರೆ.
ಹ್ಮ್.
ಆ ಗಂಜಿ ಕೊಡುವಾಗ ಈ ಅಕ್ಕಿಯ ಗಂಜಿಯನ್ನು ಕೊಡ್ಬೇಕು.
ಅಲ್ಲ.
ಆ ಇದರಲ್ಲಿ ಯಾವುದೇ ಕೆಮಿಕಲ್ ಇರುವುದಿಲ್ಲ.
ಹ್ಮ್.
ಆದಷ್ಟು ಸಾವಯವೇ ಇರ್ತದೆ. ನಾವು ಮಾಡಿದಂತ ಗದ್ದೆಗಳಲ್ಲಿ ಸಾವಯವ ಇರ್ತದೆ.
ಹ್ಮ್.
ಅನಂತರ ಅಕ್ಕಿ ಮಾಡಿದ ಮಿಲ್ಲಿನಲ್ಲಿ ಕೂಡ ಸಾವಯವ ಒಳ್ಳೆ ರೀತಿಯಲ್ಲಿ ಮಾಡಿ ಕೊಡ್ತಾರೆ ಅವರು.
ಹೌದು.
ಅದನ್ನೇ ಮಕ್ಕಳಿಗೆ ಗಂಜಿ ಕೊಟ್ರೆ ಮಕ್ಕಳು ಒಳ್ಳೆ ಉತ್ತಮ ರೀತಿಯಲ್ಲಿ ಆಗ್ತಾರೆ. ಈಗಿನ ಕಾಲದಲ್ಲಿ ಆ ಮೆಷಿನರಿ ಹಾಕಿದ್ದು ಏನೇನೋ ಕೆಮಿಕಲ್ ಹಾಕಿದಂತ ಅಕ್ಕಿಯನ್ನು ಕೊಡ್ತಾರೆ. ಮೊದಲು ನಾವು ಅದನ್ನಲ್ಲ, ನಾವು ತಿನ್ನುವಂತ ಆಹಾರವನ್ನು ಒಳ್ಳೆ ರೀತಿಯಲ್ಲಿ ಮಾಡುವುದು ಹೇಗೆ ಅಂತೇಳಿ ನಾವು ನೋಡಿಕೊಳ್ಬೇಕು. ಈಗ ನಮ್ಮ ಯೂಟ್ಯೂಬ್ ಯೂಟ್ಯೂಬ್ನವರು ಆ ಬೇರೆ ಬೇರೆ ಕಡೆಯಲ್ಲಿ, ಉಡುಪಿಯಲ್ಲಿ ಆಗಿರ್ಬೋದು, ಆ ಕಾರ್ಕಳದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ಹೋಗಿ ಅವರು ಈಗ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇವರು ಮಾಹಿತಿ ಕೊಡ್ತಾ ಇದ್ದಾರೆ. ಆ ನಾವು ಒಳ್ಳೆ ರೀತಿಯಲ್ಲಿ ಸಾವಯವ ಆ ಕೃಷಿ ಮಾಡಿ ನಾವು ಉಣ್ಣುವ ಅಕ್ಕಿಯನ್ನು ನಾವೇ ತಯಾರು ಮಾಡುವ ಅಂತ ಹೇಳಿ ಉದ್ದೇಶವನ್ನು ಅವರು ಇಟ್ಟುಕೊಂಡು ಮಾಡ್ತಾ ಇದ್ದಾರೆ. ಆ ಒಳ್ಳೆ ರೀತಿಯಲ್ಲಿ ನಮಗೆ ನಮಿಗೂ ಬಂದು ಅವರು ಪ್ರೇರೇಪಣೆ ಕೊಟ್ಟಿದ್ದಾರೆ. ಆ ಅವರಿಗೆ ಒಳ್ಳೆ ಅಭಿನಂದನೆಯನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಇಂಥ ಯೋಜನೆ ತುಂಬಾ ಹೆಚ್ಚೆಚ್ಚು ಆಗ್ಲಿ, ಎಲ್ಲ ಕಡೆಯಲ್ಲಿ ಹೆಚ್ಚೆಚ್ಚು ಆದ್ರೆ ಖಂಡಿತ ಒಂದು ಭತ್ತ ಬೇಸಾಯದ ಒಂದು ಅಭಿಯಾನವೇ ಆಗ್ಲಿಕ್ಕೆ ಸಾಧ್ಯ ಉಂಟು ಅಂತ ನಾನು ಹೇಳ್ತಾ ಇದ್ದೇನೆ. ಆ ಅದನ್ನು ಮಾಡಿಕೊಂಡು ಹೋಗಿ ಒಳ್ಳೆಯ ರೀತಿಯ ಅಕ್ಕಿಯ ಅಕ್ಕಿಯು ನಮಗೆ ಸಿಗ್ತದೆ.
ಓಕೆ ಸರ್, ನಾವು ಬ್ಯುಸಿ ಟೈಮಲ್ಲೂ ಕೂಡ ನಮಗೊಂದು ಒಳ್ಳೆ ಮಾಹಿತಿ ಕೊಟ್ಟಿದೆ, ಎ ಟು ಝೆಡ್. ಈ ರೀತಿ ಮಾಹಿತಿಯನ್ನು ಯಾರು ಕೊಡುದಿಲ್ಲ, ಯಾಕಂದ್ರೆ ಗೊತ್ತಿದ್ದವ್ರ ಹತ್ರ ನಮಗೆ ಮಾತಾಡ್ಲಿಕ್ಕೆ ಕಷ್ಟ ಆಗ್ತದೆ, ತಲೆಯಲ್ಲಿ ಕೆಲವರಿಗೆ ಅಡರ್ ಇರ್ತದೆ.
ಹೌದು,
ಅಂತದ್ರಲ್ಲಿ ನೀವು ಸಿಂಪಲ್ ಆಗಿ ಒಂದು ಮಾಹಿತಿಯನ್ನು ಕೊಟ್ಟಿದ್ರೆ ನಿಮಗೆ ಧನ್ಯವಾದಗಳು ಸರ್.
ಇದು ನನ್ನ ಅನುಭವ, ಆದ ಕಾರಣ ಅದನ್ನು ಹಂಚಿಕೊಳ್ಳುದು ನನ್ನ ಸ್ವಂತ ಅನುಭವ.
ಹಾ.